ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ಸ್ವಾಮಿ ಬೆಳಗೆರೆ. ನೋಡಿ, ನಾವು ನಿಮಗೆ ಇವತ್ತು ತುಮಕೂರು ಅಂದರೆ ಕಲ್ಪತರು ನಾಡು, ಕಲ್ಪತರು ನಾಡು ಅಂದರೆ ಸಿದ್ಧಗಂಗಾ ಶ್ರೀಗಳು, ಆದಿಚುಂಚನಗಿರಿ ಶ್ರೀಗಳು, ಬುದ್ಧ ಬಸವಣ್ಣನವರು ನೆಲೆಸಿ ಹೋದಂಥ ಜಾಗ, ಅವರ ಹೆಸರು ಉಳಿಯುವಂಥ ಜಾಗ, ಇವತ್ತು ಶ್ರೀಗಳು ನೆಲೆಸಿರುವಂಥ ಜಾಗ ಅಂದರೆ ಅದು ತುಮಕೂರು. ಇವತ್ತು ತುಮಕೂರಿಗೆ ಸೋಮಣ್ಣವರಂದರೆ ಎಲ್ಲರಿಗೂ ಗೊತ್ತಿರುವಂಥವ್ರೆ ಅಂತ. ಹಿಂದೆ ನಮ್ಮ ಕರ್ನಾಟಕ ಗೃಹ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರವರ ತವರು ಅಂದರೆ ತಪ್ಪಾಗಲಾರದು. ಇಂದು ನಾವು ನಿಮಗೆ ವಿಶೇಷವಾದ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಸುದ್ದಿನ ಕೊಡೋಕ್ಕೆ ಇಷ್ಟಪಡ್ತೀವಿ. ಅದೇನೆಂದರೆ, ನಿಮಗೆ ಗೊತ್ತು ಗೊತ್ತಿಲ್ಲದ ವಿಚಾರ. ತುಮಕೂರಿಗೆ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ ಭೀಮಸಂದ್ರ. ಭೀಮಸಂದ್ರ ಅಂದರೆ BH ರಸ್ತೆಯಲ್ಲಿರುವಂಥ ಭೀಮಸಂದ್ರ. ಇಲ್ಲಿ ಶಾಹಿ ಗಾರ್ಮೆಂಟ್ಸ್ ಅನ್ನೋದು ಒಂದಿದೆ ಕಣ್ರಿ. ಅಲ್ಲಿ ಹೋದರೆ ಎಲ್ಲ ನೋಡಿ, ಕೇವಲ 10 ರೂಪಾಯಿಗೆ ತರಕಾರಿ, ಬಹಳ ಚೀಪ್ ಆ್ಯಂಡ್ ಬೆಸ್ಟ್. 10 ರೂಪಾಯಿಗೆ ತರಕಾರಿಯನ್ನು ಯಾವುದೇ ತಗೊಳ್ಳಿ, 10ರಿಂದ 20 ರೂಪಾಯಿ ಅಷ್ಟೇ. ಎಲ್ಲ ನೇರವಾಗಿ ತೊಗೊಂಡು ಬಂದು ಇಲ್ಲಿ ಮಾರ್ತಾರೆ ಕಣ್ರಿ. ರೈತರು ಬೆಳೆದಿರೋದಂತ ನೇರವಾಗಿ ಅವರೇ ತೊಗೊಂಡು ಬಂದು ಇಲ್ಲಿ ಮಾರ್ತಾರೆ. ಭೀಮಸಂದ್ರಕ್ಕೆ ನೀವೊಂದು ಸಾರಿ ಭೇಟಿ ಕೊಟ್ಟರೆ ಅಲ್ಲಿ ಶಾಹಿ ಗಾರ್ಮೆಂಟ್ಸ್ ಹತ್ರ ಕೇವಲ ಸಂಜೆ 4:30ರಿಂದ 5:30, 6 ಗಂಟೆ ಒಳಗೆ ವ್ಯಾಪಾರ ಮುಗಿಸ್ತಾರೆ. ಅದು ನೋಡಿ, ಪ್ರತಿಯೊಂದು ಏನಾದ್ರು ತಗೊಳ್ಳಿ, ಕೇವಲ 10 ರೂಪಾಯಿ, ಚೀಪ್ ಆ್ಯಂಡ್ ಬೆಸ್ಟ್. ಇಲ್ಲಿ ಕಾಲೇಜಿಗೆ ಹೋಗೋಂಥ ವಿದ್ಯಾರ್ಥಿಗಳು, ರೈತರು ನೇರವಾಗಿ ವ್ಯಾಪಾರ ಮಾಡ್ತಾರೆ. ಕೇವಲ 10ರಿಂದ 20 ರೂಪಾಯಿಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ಇಂಥವನ್ನ ನೀವೆಲ್ಲ ಒಂದು ಸಾರಿ ಭೇಟಿ ಕೊಡಿ. ಇಲ್ಲಿ ಸಂಜೆ ಆಯಿತು ಅಂದರೆ ಎಲ್ಲ ನೋಡಿ, 10 ರೂಪಾಯಿ, 10 ರೂಪಾಯಿ ಏನಾದ್ರು ತಗೊಳ್ಳಿ, 10 ರೂಪಾಯಿ, 20 ರೂಪಾಯಿ, ಚೀಪ್ ಆ್ಯಂಡ್ ಬೆಸ್ಟ್. ನೀವು ಒಮ್ಮೆ ಭೇಟಿ ಕೊಡಿ, ಇಲ್ಲಿ ಮಾರುವಂಥವ್ರಿಗೆ ಸಹಕಾರ ನೀಡಿ. ನೀವು ಇಲ್ಲಿ ತಗೊಳ್ಳೋದ್ರಿಂದ ಇಲ್ಲಿ ದುಡಿಯುವಂಥ, ಕೆಲಸ ಮಾಡುವಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಬಿಸಿಲು ಮಳೆ ಅನ್ನದೆ ನೋಡಿ ಹೇಗೆ ಮಾರ್ತಿದ್ದಾರೆ, ಒಮ್ಮೆ ಭೇಟಿ ಕೊಡಿ.